ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕುಸುಮ ಅವ್ರಿಗೆ ಎಲ್ಲರಿಗೂ ಕೂಡ ಇಲ್ಲಿ ಭಾಗ್ಯ ಶೆಫ್ ಆಗಿದ್ದಾರೆ ಅನ್ನೋ ವಿಷಯ ಗೊತ್ತಾಯಿತು. ಹಾಗಾದರೆ ಕುಸುಮ ಅವ್ರು ಏನು ಮಾಡ್ತಿದ್ದಾರೆ, ಈ ಕಡೆ ತಾಂಡವ್ ಏನು ಮಾಡ್ತಿದ್ದಾನೆ, ಮನೆಯವ್ರು ಎಲ್ಲರೂ ಕೂಡ ಏನಂದರು, ಭಾಗ್ಯ ಕತೆ ಏನು, ಭಾಗ್ಯ ಪ್ಯಾನಿಕ್ ಆಗ್ತಿರೋದು ಯಾಕೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಾನು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರು ಮೊದಲೇ ಫೈವ್ ಸ್ಟಾರ್ ಹೋಟೆಲ್ಗೆ ಬಂದಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಅಲ್ಲಿ ಭಾಗ್ಯನೇ ತನ್ನ ಮಾಡ್ತಿರೋ ಆ ಒಂದು ಒತ್ತ ಸಾವಿಗೆ ರಸಯನ್ನ ಮಾಡ್ತಿರ್ತಕ್ಕಂಥದ್ದು. ಹಾಗಾಗಿ ಯಾರಿರ್ಬಹುದು ನಂದೇ ಟೇಸ್ಟಲ್ಲಿ ಮಾಡ್ತಿದ್ದಾರೆ, ಇವತ್ತು ನಂದೇ ಕೆಲಸ ಕಿತ್ಕೊಂಡಿದ್ದಾರೆ ಅಂದರೆ ಯಾರಿರ್ಬೋದು ಇದನ್ನು ಮಾಡ್ತಿರೋದು, ಟೇಸ್ಟ್ ಹೇಗೆ ಇರ್ಬೋದು ಅನ್ನೋದನ್ನು ತಿಳ್ಕೊಳ್ಳೇಬೇಕು ಅಂತ ಫೈವ್ ಸ್ಟಾರ್ ಹೋಟೆಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಲ್ಲಿ ಹಿತ ಕೂಡ ಹೋಗಿ ಮ್ಯಾಗ್ನಿಫರಾ ಮೂಸ ನೂಡಲ್ಸ್ ತಗೊಳ್ಳಿ ಅಂತ ಹೇಳಿ ತಂದುಕೊಟ್ರೆ, ಹೌದೌದು ಒತ್ತ ಸಾವಿಗೆ ರಸಾಯನಕ್ಕೆ ಇಂಗ್ಲೀಷಲ್ಲಿ ಇಷ್ಟಿಷ್ಟದ ಏನೇನೋ ಹೆಸರಿಟ್ಬಿಟ್ಟು ಜನಕ್ಕೆ ಮರಳು ಮಾಡಿಬಿಡೋದಲ್ವಾ ಅಂತ ಹೇಳ್ತಿದ್ದಾರೆ. ಜನರು ಮರಳು ಹಾಕ್ತಿರೋದು ನೇಮ್ಗಲ್ಲ ಮೇಡಮ್, ನಮ್ಮ ಎಕ್ಸ್ಪರ್ಟ್ ಕುಕ್ಕಿಂದ. ಅವರ ಕೈ ರುಚಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಮ್ಮೆ ನೀವು ಕೂಡ ತಿಂದು ನೋಡಿ ಗೊತ್ತಾಗುತ್ತೆ, ಅಷ್ಟು ಚಂದ ಮಾಡ್ತಾರೆ ಟೇಸ್ಟಿಯಾಗಿ ಅಂತ ಇಲ್ಲಿ ಹಿತ ಹೇಳ್ತಿದ್ದಾರೆ. ಈ ಕಡೆ ಹೌದೌದು ನೋಡೇ ಬಿಡ್ತೀನಿ, ಇದಕ್ಕೆಲ್ಲ ನಾನು ಬಿಟ್ಟರೆ ಯಾರೂ ಕೂಡ ಚೆನ್ನಾಗಿ ಮಾಡೋದೇ ಇಲ್ಲ, ಅಂಥದ್ರಲ್ಲಿ ಇಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂದರೆ ನಾನು ನೋಡಲೇಬೇಕು ಅಂತ ಅಂದ್ಕೊಂಡಿದ್ದೆ. ಟೇಸ್ಟ್ ಮಾಡ್ತಾರೆ, ಟೇಸ್ಟ್ ಮಾಡಿದ್ರೆ ಸೇಮ್ ಟು ಸೇಮ್ ತಂದೆ ಟೇಸ್ಟ್ ಆಗಿರುತ್ತೆ. ಹೇಗಪ್ಪ ಇದು ಸಾಧ್ಯ, ನಂದೇ ಟೇಸ್ಟ್ ಥರ ಇದೆಯಲ್ಲ, ಹೇಗೆ ಸಾಧ್ಯ ಆಗತ್ತೆ ಅಂತ ಅಂದ್ಕೊಂಡಿದ್ದೆ. ಗಲಾಟೆ ಮಾಡೋಕೆ ಶುರು ಮಾಡಿಬಿಡ್ತಾರೆ. ಏನ್ರಿ ನಿಮ್ಮ ಎಕ್ಸ್ಪರ್ಟ್ ಕುಕ್ಕು ನಂದನ್ನು ಕಾಪಿ ಮಾಡಿಬಿಟ್ಟು ನನ್ನಿಂದ ತರಿಸ್ಕೊಂಡು ಅದನ್ನು ನೋಡಿಕೊಂಡು ಇವಾಗ ಮಾಡಿಬಿಟ್ಟು ನನ್ನ ಕೆಲಸದಿಂದ ನನ್ನ ಕೆಲಸನ ಕಿತ್ತಾಕಿದ್ದೀರಾ ಅಂತ ಹೇಳಿ ಜೋರಾಗಿ ಜಗಳ ಮಾಡ್ತಿದ್ದಾರೆ ಕುಸುಮ ಅವರು. ಅಷ್ಟರಲ್ಲಿ ಸೂಪರ್ವೈಸರ್ ಬರ್ತಾರೆ. ಏನಾಯಿತು ಮೇಡಮ್ ಅಂತಿದ್ರೆ, ಯಾರು ನೀನು ಅಂದಾಗ ಇಲ್ಲಿ ಏನೇ ಪ್ರಾಬ್ಲಮ್ಸ್ ಆದರೂ ಅದನ್ನು ಸಾಲ್ವ್ ಮಾಡೋದು ನಾನೇ. ಏನಾಯಿತು ಅಂದಾಗ ಏನಾಯ್ತಾ, ದರ್ಶಿನಿ ಹೋಟೆಲಿಂದ ಒತ್ತ ಸಾವಿಗೆ ರಸಯನ್ನ ತರಿಸ್ಕೋತಿದ್ರಲ್ಲ ಅದನ್ನು ಮಾಡ್ತಿದ್ದಿದ್ದು ನಾನೇನೆ. ಇವತ್ತು ನಾನು ಮಾಡ್ತಿದ್ದ ಟೇಸ್ಟು ಇನ್ನೊಬ್ರ ಕೈಯಲ್ಲಿ ಹೇಗೆ ಬರೋಕ್ಕೆ ಸಾಧ್ಯ, ನಂದೇ ಟೇಸ್ಟು ನೋಡಿದ್ರೆ ಗೊತ್ತಾಗುತ್ತೆ. ನಂದನ್ನು ಕಾಪಿ ಮಾಡಿಬಿಟ್ಟು ನಮ್ಮದು ಅಂತ ಬೋರ್ಡ್ ಹಾಕೊಂಡು ಪೋಸ್ಟ್ ಕೊಡ್ತಿದ್ರ, ಮೋಸ ಮಾಡ್ತಿದ್ರ ಜನಗಳಿಗೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಸೂಪರ್ವೈಸರ್ ಸುಮ್ಮನೆ ಏನೇನೋ ಮಾತಾಡಬೇಡಿ ಮೇಡಮ್, ನಮ್ಮ ಎಕ್ಸ್ಪೋರ್ಟ್ ಕೈ ರುಚಿ ಅದು, ಅವ್ರು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ, ಸುಮ್ಮನೆ ಯಾರ್ದೋ ಕಾಪಿ ಗಿಪಿ ಅಂತ ಎಲ್ಲ ಹೇಳಬೇಡಿ. ತುಂಬ ಜನ ಒತ್ತು ಸಾವಿಗೆ ರಸಾಯನ ಮಾಡ್ತಾರೆ, ಆದರೆ ಆ ಟೇಸ್ಟ್ ಬರೋಕೆ ಹೇಗೆ ಸಾಧ್ಯ, ನಿಮ್ಮದು ಆ ರೀತಿ ಇದ್ದರೆ ನಾವೇನು ಮಾಡೋಕ್ಕಾಗೋದಿಲ್ಲ, ಅದು ನಮ್ಮ ಎಕ್ಸ್ಪೋರ್ಟ್ ಮಾಡ್ತಿರೋ ಟೇಸ್ಟ್ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಇಲ್ಲ, ಯಾರ್ದು ಕೂಡ ಆಗ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾನು ಎಲ್ಲ ಕಡೆ ತಿಂದು ಟೇಸ್ಟ್ ಮಾಡಿದ್ದೀನಿ, ಆದರೆ ಎಲ್ಲರದು ಕೂಡ ನನ್ನ ರೀತಿ ಇಲ್ವೇ ಇಲ್ಲ, ನನ್ನಷ್ಟು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದಕ್ಕೆ ನಾನು ಒಂದು ಸ್ಪೆಷಲ್ ಐಟಮ್ ಹಾಕ್ತೀನಿ, ಅದು ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅದೆಲ್ಲ ನಮಗೆ ಗೊತ್ತಿಲ್ಲ ಮೇಡಮ್, ಸುಮ್ಮನೆ ಇಲ್ಲಿಂದ ಬಿಲ್ ಪೇ ಮಾಡಿ ಹೊರಡಿ, ಹಿತ ಹೋಗಿ ಬಿಲ್ ತಂದ್ಕೊಡಿ ಅಂತ ಸೂಪರ್ವೈಸರ್ ಹೇಳ್ತಾರೆ. ಇಲ್ಲ ಇಲ್ಲ ನಾನಂತೂ ನಂಬಲ್ಲ, ನಂದೇ ಕಾಪಿ ಮಾಡಿದ್ದಾರೆ, ಇದಕ್ಕೆ ನಾನು ಏನು ಐಟಮ್ ಹಾಕ್ತೀನಿ ಅಂತ ಗೊತ್ತಾ, ಎಲ್ಲರ ಥರ ನಾನು ಏಲಕ್ಕಿ ಕಾಯಿ ಮಾತ್ರ ಹಾಕೋದಿಲ್ಲ, ನಾನು ಬಾದಾಮಿನ ಪುರ್ದು ಪುಡಿ ಮಾಡಿ ಹುರಿದು ಅದನ್ನು ಹಾಲಿಗೆ ಮಿಕ್ಸ್ ಮಾಡಿ ಅದನ್ನು ರಸಾಯನಕ್ಕೆ ಹಾಕ್ತೀನಿ, ಹಾಗಾಗಿ ಅದು ಅಷ್ಟು ಟೇಸ್ಟಿಯಾಗಿ ಬರೋದು. ಅದು ನನಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ.
ನಾನಂತೂ ಅದನ್ನ ನೋಡಲೇಬೇಕು, ಯಾರು ಮಾಡ್ತಿದ್ದಾರೆ ಅನ್ನೋದನ್ನ ಗೊತ್ತು ಮಾಡ್ಕೊಳ್ಳೇಬೇಕು ಅಂತ ಕಿಚನ್ ಕಡೆನೇ ಹೋಗ್ಬಿಡ್ತಾರೆ ಈ ಕಡೆ ಕುಸುಮ ಅವರು. ಎಲ್ಲಿಗ್ರಿ ಹೋಗ್ತಿದ್ರ, ನಿಮ್ಮ ಮನೆ ಅಂತ ಅನ್ಕೊಂಡಿದ್ರ? ಇಷ್ಟೊತ್ತು ನೀವು ದೊಡ್ಡೋರು ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ದ, ನಿಮ್ದು ಅತಿ ಆಗ್ತದೆ, ಸುಮ್ಮನೆ ಬಿಲ್ ಪೇ ಮಾಡಿ ಹೊರಡಿ, ಇಲ್ಲಿ ಗಲಾಟೆ ಮಾಡೋದಕ್ಕೆ ಇದೇನು ನಿಮ್ಮ ಮನೆ ಅಲ್ಲ, ಸುಮ್ಮನೆ ಹೊರಡ್ತಾರೆ. ಆ ರೀತಿಯೆಲ್ಲ ಫೈವ್ ಸ್ಟಾರ್ ಹೋಟೆಲ್ ಕಿಚನ್ಗೆ ಎಂಟ್ರಿ ಕೊಡೋಕೆ ಆಗೋದಿಲ್ಲ ನೀವು ಅಂತಿದ್ರೆ, ಇಲ್ಲ ನಾನು ನೋಡಲೇಬೇಕು, ನನ್ನ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕಿರೋ ಅವ್ರು ಯಾರು ಅನ್ನೋದನ್ನ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳ್ತಿದ್ದಾರೆ. ನಂತರ ಹಿತ ಬಿಲ್ ಕೊಡಿ ಅಂತ ಹೇಳ್ತಾರೆ. ಬಿಲ್ಲನ್ನ ನೋಡಿದೆ ಶಾಕ್ಗೆ ಒಳಗಾಗ್ತಿದ್ದಾರೆ Kusuma. Just one plate ಮ್ಯಾಗ್ನಿಫೆರಾ ಮೂಸಾ ನೂಡಲ್ಸ್ಗೆ ಸಾವಿರದ ಇನ್ನೂರು ರೂಪಾಯಿ. ಏನೋ ಸಾವಿರದ ಇನ್ನೂರು ರೂಪಾಯಿ ಒಂದಿಡೀ ಇದಕ್ಕೆ ಯಾರಿಗೆ ಕೊಡ್ತಾರೆ? ದರ್ಶಿನಿ ಹೋಟೆಲ್ಗೆ ಹೋದ್ರೆ ನಾಲ್ಕು ಜನ ನಾಲ್ಕು ಹೊತ್ತು ನಾಲ್ಕು ದಿನ ಊಟ ಮಾಡಬಹುದು ಅಂದಾಗ ಅಲ್ಲಿಗೆ ಹೋಗಿ ಯಾಕ್ರಿ ಇಲ್ಲಿಗೆ ಬಂದ್ರಿ, ದುಡ್ಡು ಕೊಡೋ ಯೋಗ್ಯತೆ ಇಲ್ಲ, ಈ ರೀತಿ ಮಾತಾಡೋಕೇನು ಕಡಿಮೆ ಇಲ್ಲ, ದುಡ್ಡು ಕೊಟ್ಟು ಸುಮ್ಮನೆ ಹೊರಡ್ತಾರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಹಿತ ಹೇಗಾದ್ರೂ ಮಾಡಿ ಇವ್ರನ್ನ ಕನ್ವಿನ್ಸ್ ಮಾಡಬೇಕು ಅನ್ಕೊಂಡಿದ್ದೆ. ಕುಸುಮ ಆಂಟಿನ ಕರ್ಕೊಂಡು ಪಕ್ಕದಲ್ಲಿ ಹೋಗಿದ್ದೆ. ಪ್ಲೀಸ್ ಆಂಟಿ ದಯವಿಟ್ಟು ಇದರಿಂದ ನಮಗೆ ತೊಂದರೆ ಆಗುತ್ತೆ, ದಯವಿಟ್ಟು ಬಿಲ್ ಪೇ ಮಾಡಿಬಿಡಿ ಅಂದಾಗ ನೀನು ತುಂಬ ವಿನಯದಿಂದ ಕೇಳ್ಕೊತಿದ್ಯಾ ಅಂತ ಬಿಲ್ ಪೇ ಮಾಡ್ತಾ ಇದ್ದೀನಿ, ಆ ವ್ಯಕ್ತಿ ಆಗಿದ್ರೆ ನಾನು ಬಿಲ್ ಕೂಡ ಕೊಡ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ಬಂದಿದ್ದೆ, ಮೊದಲು ಕಳಿಸ್ರಿ ಅವ್ರನ್ನ, ಇಲ್ಲ ಅಂದ್ರೆ ಸೆಕ್ಯೂರಿಟಿ ಕರೆದು ಹೊರಗಡೆ ಕಳಿಸ್ಬೇಕಾಗತ್ತೆ ಅಂತ ಹೇಳ್ತಾರೆ. ಭಾಗ್ಯಗೆ ಇಲ್ಲೇನೋ ಗಲಾಟೆ ಆಗ್ತದೆ ಅಂತ ಮಾತ್ರ ಗೊತ್ತಾಗತ್ತೆ. ನಂತರ ಏನಿರ್ಬೋದು ಅಂತ ಬರ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕುಸುಮರು ಹೋಗ್ತೀನಿ ಆದ್ರೆ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಅಂತ ಹೇಳಿ ಕುಸುಮರು ಅಲ್ಲಿಂದ ಎಕ್ಸಿಟ್ ಆಗ್ತಿದ್ದಾಗೆ ಇಲ್ಲಿ ಎಂಟ್ರಿ ಕೊಡ್ತಾರೆ ಭಾಗ್ಯ. ಏನದು ಸರ್ ಅಂತ ಹೇಳಿದಾಗ ಯಾರೋ ಒಬ್ರು ಗಲಾಟೆ ಮಾಡ್ತಿದ್ದಾರೆ ಅಷ್ಟೇ, ನೀವು ಅದನ್ನೆಲ್ಲ ತಲೆ ಕೆಡ್ಸ್ಕೋಬೇಡಿ, ನಿಮ್ಗೇನು ಪ್ರಾಬ್ಲಮ್ ಆಗ್ತಿಲ್ಲ ಅಲ್ವಾ ಕಿಚನಲ್ಲಿ ಅಂದಾಗ ಏನಿಲ್ಲ ಸರ್ ಅಂತ ಹೇಳ್ತಾರೆ. ಅಸಿಸ್ಟೆಂಟ್ಸ್ ಎಲ್ಲ ಸರಿಯಾಗಿ ಅಸಿಸ್ಟ್ ಮಾಡ್ತಿದಾರಲ್ವಾ ಅಂದಾಗ ಖಂಡಿತ ಸರ್ ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಪಾಪ ಯಾರು ನಮ್ಮದೇ ರೀತಿ ಕಷ್ಟ ಇದೆ ಅನ್ಸುತ್ತೆ, ಈ ಹೋಟೆಲ್ ದುಡ್ಡು ನೋಡಿ ಶಾಕ್ ಆಗಿರತ್ತ ಅಂತ ಅನ್ಕೋತಾರೆ. ನಂತರ ಕುಸುಮ ಅವರು ಮನೆಗೆ ಬಂದಿದ್ದಾರೆ. ಇಲ್ಲಿ ಮನೆ ಒಳಗೆ ಹೋಗೋಕ್ಕೂ ಮುನ್ನ ಕೆಲಸ ಆಯಿತು, ಈಗ ಕೆಲಸ ಹೋಯ್ತು, ಏನಪ್ಪ ಮಾಡೋದು, ಅಲ್ಲಿ ತಾಂಡವ್ಗೆ ದುಡ್ಡು ಕಟ್ಟಬೇಕು, ಮನೇನ ನಡೆಸ್ಬೇಕು, ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಕೆಲಸ ಇದ್ದಿದ್ರೆ ಹೇಗೋ ಸರಿ ತೂಗಿಸ್ಕೊಂಡು ಹೋಗ್ಬೋದಿತ್ತು, ಆದರೆ ಕೆಲಸ ಅಂತೂ ಹುಡುಕ್ಲೇಬೇಕು ಮತ್ತೊಂದನ್ನ ಅಂತ ಅನ್ಕೊಂಡಿದ್ದೆ. ಯಾರದು ನಂದೇ ರೀತಿ ಅಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಯಾರಿರ್ಬೋದು, ಅದು ಹೇಗೆ ಸಾಧ್ಯ ಅನ್ನೋ ಕ್ವೆಶನ್ ಮಾರ್ಕ್ ಜೊತೆನೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಆಲ್ರೆಡಿ ಇಲ್ಲಿ ಟಿವಿಲಿ ಬ್ರೇಕಿಂಗ್ ನ್ಯೂಸಲ್ಲಿ ಭಾಗ್ಯ ಬ್ರೇಕಿಂಗ್ ನ್ಯೂಸ್ ಆಗಿ ಬರ್ತಿದ್ದಾರೆ. ಈ ಕಡೆ ನ್ಯೂಸ್ ಹೆಡ್ಲೈನಲ್ಲಿ ಭಾಗ್ಯನ ನೋಡಿದ್ದೆ ಮನೆಯವ್ರು ಎಲ್ರಿಗೂ ಕೂಡ ಖುಷಿ ಆಗ್ತದೆ, ಹೇಗಿದೆಲ್ಲ ಸಾಧ್ಯ ನಮಗೆ ಗೊತ್ತಾಗ್ಲಿಲ್ವಲ್ಲ ಅಂತ ಸುನಂದ ಮತ್ತೆ ಧರ್ಮ ಅಂಕಲ್ ಎಲ್ಲ ಮಾತಾಡ್ತಿದ್ದಾರೆ. ತಮ್ಮ ಸೊಸೆ ಬಗ್ಗೆ ಹೆಮ್ಮೆ ಪಡ್ಕೋತಾ ಇದ್ರೆ ಮಕ್ಕಳಂತೂ ಬಿಂದಾಸಾಗಿ ಡ್ಯಾನ್ಸ್ ಮಾಡಿ ಚಪ್ಪಾಳೆ ಬಡಿತಿದ್ದಾರೆ. ಈ ಕಡೆ ಹಿತಾಗೂ ಕೂಡ ಗೊತ್ತಾಗುತ್ತೆ, ಅಲ್ಲಿ ಕೊಲೀಗ್ಸ್ ಕೂಡ ಟಿವಿನ ನೋಡ್ತಿದ್ದಾರೆ, ಇದರಿಂದ ಭಾಗ್ಯ ಅವ್ರಿಗೆ ಎಷ್ಟು ಬೆನಿಫಿಟ್ ಆಗುತ್ತೋ ಗೊತ್ತಿಲ್ಲ, ಆದ್ರೆ ನಮ್ಮ ಹೋಟೆಲ್ಗಂತೂ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತ ಮಾತಾಡ್ತಾರೆ. ನಂತರ ಹಿತ ಹೋಗಿದ್ದೆ ಭಾಗ್ಯ ಹತ್ರ, ನೀವು ಮಾಡಿರೋ ಸಾಧನೆ ಅಷ್ಟಿಷ್ಟಲ್ಲ, ಅದಕ್ಕೇನೆ ನೀವು ಟ್ರೂಲಿ ಇನ್ಸ್ಪಿರೇಷನ್ ಅಂತ ಹೇಳೋದು ಅಂತ ಹಗ್ ಮಾಡ್ತಾರೆ. ಯಾಕೆ ಏನು ಅಂದಾಗ ಬನ್ನಿ ತೋರಿಸ್ತೀನಿ ಅಂತ ಕರ್ಕೊಂಡು ಹೊರಗಡೆ ಬಂದು ನೋಡಿ ನಿಮ್ಮ ಸಾಧನೆ ಟಿ ವಿಲಿ ಬರ್ತದ. ಫುಡ್ ರಿವ್ಯೂವರ್ ಗೌರೀಶ್ ಅಕ್ಕಿ ಅವರು ರಿವ್ಯೂ ಕೊಡ್ತಾರೆ ಅಂದ್ರೆ ಏನು ಅಷ್ಟೊಂದು ಸಾಮಾನ್ಯನ, ಅದು ಎಷ್ಟು ಎಫೆಕ್ಟ್ ಮಾಡುತ್ತೆ ಗೊತ್ತಾ ಫುಡೀಸ್ಗಳ ಮೇಲೆ ಅಂತ ಹೇಳ್ತಿದ್ದಾರೆ. ಈ ಕಡೆ ನೋಡಿದ್ದೆ ಭಾಗ್ಯಗೆ ಫುಲ್ ಟೆನ್ಷನ್ ಶುರು ಆಗ್ತದೆ. ಟಿ ವಿಲಿ ಬರ್ತದೆ ಅಂದರೆ ಮನೇಲೂ ಕೂಡ ಬರ್ತಿರುತ್ತೆ, ಮನೇಲಿ ಏನಾದರೂ ನೋಡಿಬಿಟ್ರೆ ಮುಗೀತು ನನ್ನ ಕತೆ, ಮನೆಯವ್ರು ಎಲ್ರಿಗೂ ಗೊತ್ತಾಗ್ಬಿಡತ್ತೆ, ಏನಪ್ಪ ಮಾಡೋದು ಅಂತ ಟೆನ್ಷನ್ ಆಗ್ತಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಕುಸುಮ ಅವ್ರು ಎಂಟ್ರಿ ಕೊಡ್ತಿದ್ದಾಗೆ ನೋಡು ಕುಸುಮ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ರೆ, ಯಾಕೆ ಏನಾಯಿತು ಅಂದರೆ ಟಿ ವಿ ನೋಡು, ಅಲ್ಲಿ ನಮ್ಮ ಭಾಗ್ಯ ಬರ್ತದಾಳೆ, ಅವಳು ಮಾಡಿರೋ ಸಾಧನೆ ಬರ್ತದೆ, ಫೈವ್ ಸ್ಟಾರ್ ಹೋಟೆಲಲ್ಲಿ ಶೆಫ್ ಆಗಿದ್ದಾಳೆ ಅಂತ ಹೇಳ್ತಿದ್ದಾಗೆ ಕುಸುಮ ಅವ್ರಿಗೆ ಅದನ್ನು ನೋಡಿ ಶಾಕ್ ಆಗ್ತದೆ. ನಂತರ ತಾಂಡವ್ ಕೂಡ ಬರ್ತಾರೆ, ತಾಂಡವ್ ಕೂಡ ನೋಡಿ ಶಾಕ್ ಆಗ್ತಾರೆ. ಆ ಒಂದು ನ್ಯೂಸಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ವಯಸ್ಸಿನ ಅಂತರ ಇಲ್ಲದೆ ಸಾಧನೆ ಮಾಡಿದ ಭಾಗ್ಯ ಇಂದು ಒಂದು ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ನ ಶೆಫ್ ಆಗಿ ಕೂಡ ಆಯ್ಕೆಯಾಗಿದ್ದಾರೆ. ಇದೇನು ಸಾಮಾನ್ಯ ವಿಷಯ ಅಲ್ಲ. ಇವರು ಮಾಡಿರೋ ಸಾಧನೆಗೆ ಅಪ್ರಿಷಿಯೇಷನ್ ಅಂತ ಹೇಳಿ ವಿಡಿಯೋದಲ್ಲಿ ಟಿ ವಿಯಲ್ಲಿ ಟೆಲಿಕಾಸ್ಟ್ ಆಗ್ತಿದೆ. ನಂತರ ನೋಡಿದ್ಯಮ್ಮ ನಿನ್ನ ಸೊಸೆ ಮುದ್ದು ಬಂಗಾರ ಅಂತ ಹೇಳ್ತಿದ್ಯಲ್ಲ, ಎಂಥ ಕೆಲಸ ಮಾಡಿ ಮನೆ ಮರ್ಯಾದೆ ತೆಗಿತಿದ್ದಾಳೆ ಅಂತ ಅಂತ ಜೋರು ಮಾಡಿ ಮಾತಾಡ್ತಿದ್ರೆ ಈ ಕಡೆ ತಾಂಡವ್ ಏನೋ ಮಾತಾಡ್ತಿದ್ಯಾ, ಅವಳೇನು ಮನೆ ಮರ್ಯಾದೆ ತೆಗಿತಿರೋ ಕೆಲಸ ಮಾಡಿದಾಳೆ, ದೊಡ್ಡ ಫೈವ್ ಸ್ಟಾರ್ ಹೋಟೆಲಲ್ಲಿ ಶೆಫ್ ಆಗಿದ್ದಾಳೆ, ಅದೇನು ಅಂತೆಂಥ ಸಾಧನನ, ನಿಜವಾಗ್ಲೂ ಅದು ಒಳ್ಳೆ ಸರ್ಪ್ರೈಸ್ ಅಂತ ಹೇಳ್ತಿದ್ದಾರೆ. ನಂತರ ಏನಮ್ಮ ಮಾಡ್ತೀಯಾ ಈಗ ಅಂತ ತಾಂಡವ್ ಕೇಳ್ತಾ ಇದ್ರೆ ಈ ಕಡೆ ನಾನು ನಿಜ ಹೇಳ್ದೆ ಅಲ್ವಾ ಕುಸುಮ ಅಂತ ಧರ್ಮ ಅಂಕಲ್ ಕೇಳ್ತಿದ್ರೆ ಈ ಕಡೆ ಕುಸುಮ ಅವರು ಒಂದೂ ಮಾತಾಡದೆ ಹೀಗೆ ಬಂದರು ಹಾಗೆ ಬ್ಯಾಗನ್ನ ತಕೊಂಡು ಹಾಗೆ ಫೈವ್ ಸ್ಟಾರ್ ಹೋಟೆಲ್ ಕಡೆ ಹೋಗ್ತಿದ್ದಾರೆ. ಈ ಕಡೆ ಭಾಗ್ಯ ಅಲ್ಲಿ ಟೆನ್ಸ್ಡ್ ಆಗಿದ್ರೆ ಈ ಕಡೆ ಕುಸುಮ ಅವ್ರಿಗೆ ಗೊತ್ತಾಗೇ ಹೋಯ್ತು, ನಾನು ಹೋಗಿರೋ ಹೋಟೆಲಲ್ಲಿ ಅದನ್ನ ಮಾಡಿದ್ದು ಭಾಗ್ಯನೇ ಅಂತ. ಹಾಗಾಗಿ ಅದೇ ಹೋಟೆಲ್ಗೆ ಹೋಗಿ ಭಾಗ್ಯ ಮುಂದೆ ಎದುರು ಬದ್ರಾಗಿ ನಿಂತಿದ್ರೆ ಭಾಗ್ಯ ಗಡಗಡ ಅಂತ ನಡ ಇಲ್ಲಿ ತಾಂಡವಂತೂ ಖಂಡಿತ ನಮ್ಮಮ್ಮ ಚಂಡಿ ಚಾಮುಂಡಿಯಾಗಿ ಭಾಗ್ಯ ಕತೆನ ಮುಗಿಸ್ತಾರೆ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಅಲ್ಲಿ ಕುಸುಮ ಅವರು ಏನ್ ಮಾಡ್ತಾರೆ ಅನ್ನೋದೇ ಪ್ರಶ್ನೆಯಾಗಿದೆ. ಜೊತೆಗೆ ಅದ್ರ ಜೊತೆಗೆ ಶ್ರೇಷ್ಠ ಪೂಜಾ ಸುಂದ್ರಿ ಅವರು ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಏನ್ ಆಗ್ಬಹುದು, ಏನ್ ಮಾಡ್ತಾರೆ ಕುಸುಮ ಅವರು? ಭಾಗ್ಯನ ಅಪ್ರಿಷಿಯೇಟ್ ಮಾಡ್ತಾರೆ ಅಥವಾ ಭಾಗ್ಯಗೆ ಕೆಲ್ಸಕ್ಕೆ ಹೇಳದೆ ಹೇಗೆ ಬಂದೆ ಅಂತ ಹೇಳಿ ತರಾಟೆಗೆ ತಗೋತಾರೆ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.